ಹಾಯ್ ಹಲೋ ಸ್ನೇಹಿತರೆ, welcome back to ಅಮ್ಮ ಮಕ್ಕಳ ಪ್ರಪಂಚ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ಅಕ್ಕ ಮನೆ home tour ಮಾಡೋಣ ಅನ್ಕೊತಾ ಇದ್ದೀನಿ. ಹಾಗಾಗಿ ಹೋಮ್ ಟೂರ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಲ್ಲಿ ಆಚೆ ನಾಯ್ಸ್ ಸ್ವಲ್ಪ ಜಾಸ್ತಿ ಇರ್ಬೋದು, ಏನಾದರೂ ಕೇಳಿಸ್ತಾ ಇದ್ದರೆ ಕ್ಷಮೆ ಇರಲಿ. ಹಾಗೆ ನಮ್ಮ ಅಕ್ಕ ಮನೆ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ಇದು ಫಸ್ಟು ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಬಂದಿದ ತಕ್ಷಣ ಅಲ್ಲಿ ಆಚೆ ಗೇಟ್ ಇದೆ, ಆಚೆ ಹೋಗೋಕ್ಕಾಗಲ್ಲ ಅಂತ ಒಳಗಡೆಯಿಂದಾನೇ ವಿಡಿಯೋ ಮಾಡ್ತಿದ್ದೀವಿ. ಆಚೆ ಗೇಟ್ ಇದೆ. ಇದು ನೋಡಿ, ಇದು ಫುಲ್ ಪಾರ್ಕಿಂಗ್ ಸ್ಪೇಸ್. ಇಲ್ಲಿ ಗಾಡಿ ಇದೆ, ಹಾಗೆ ಇನ್ನೂ ಒಂದು ಬೈಕು, ಬಾವ ಕೆಲ್ಸಕ್ಕೆ ಹೋಗಿದ್ದಾರೆ, ಹಾಗಾಗಿ ಸ್ಕೂಟಿ ಇಲ್ಲೇ ಇದೆ. ಇದು ಕಾರ್, ಕಾರ್ ನಿಂತ್ಕೊಳ್ಳೋಕ್ಕೂ ಇಲ್ಲಿ ಆರಾಮಾಗಿ ಜಾಗ ಇದೆ. ಇದು ಟೂ ಬಿ ಎಚ್ ಕೆ ಮನೆ ಆಗಿರೋದ್ರಿಂದ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿದೆ. ಇದನ್ನ ಸೈಟ್ ತಗೊಂಡು ಮನೆ ಕಟ್ಟಿರುವಂಥದ್ದು. ಅವ್ರ ಮ ಹಳೆ ಮನೆ ಈ ಮನೆ ಮುಂದೆನೇ ಇದೆ. ಹಳೆ ಮನೆ ಇವಾಗಲೂ ಹಾಗೆ ಇದೆ. ಇದನ್ನ ಸ್ವಂತ ಅವರೇ ಸೈಟ್ನ ತಗೊಂಡು ಮನೆನ ಕಟ್ಟಿರುವಂತಹದ್ದು. ಇದು ಫುಲ್ಲು ಪಾರ್ಕಿಂಗ್ ಸ್ಪೇಸ್, ಎಂಟ್ರೆನ್ಸ್ ಹಾಗೆ ಪಾರ್ಕಿಂಗ್ ಸ್ಪೇಸ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನಮ್ಮ ಅಕ್ಕ ಕೆಲವೊಂದು ಗಿಡಗಳನ್ನು ಹಾಕೊಂಡಿದ್ದಾರೆ. ಮನೆ ಮುಂದೆ ತುಳಸಿ ಕಟ್ಟೆ ಇರ್ಲೇಬೇಕಲ್ವಾ, ಮನೆ ಮುಂದೆ ತುಳಸಿ ಕಟ್ಟೆ ಇರ್ಲೇಬೇಕಲ್ವಾ. ಮತ್ತೆ ಇಲ್ಲಿ ಇನ್ನೊಂದೇನಂತ ಅಂದ್ರೆ ಫುಲ್ಲು ಕೋತಿಗಳ ಕಾಟ, ಫುಲ್ ಒಳಗಡೆನೆ ನುಗ್ಬಿಡುತ್ತೆ. ಆದ್ರೂ ಇಷ್ಟೆಲ್ಲ ಗಿಡಗಳನ್ನ ಮೇಂಟೈನ್ ಮಾಡಿದ್ದಾರೆ. ತುಂಬಾ ಗ್ರೇಟ್ ವಿಷಯ ಅಂತ ಹೇಳ್ಬೋದು. ನೋಡಿ, ಇದು ತುಳಸಿ ಕಟ್ಟೆ. ಹಾಗೆ ಅಲ್ಲೊಂದ್ ಎರಡು ಪಾಟ್ ಇಟ್ಕೊಂಡಿದ್ದಾರೆ ಎಂಟ್ರೆನ್ಸ್ಗೆ ಅಂತ. ಎಂಟ್ರೆನ್ಸ್ಗೆ ಎರಡು ಪಾಟ್ ಇದೆ. ಮತ್ತೆ ಇಲ್ಲಿ ನೋಡಿ, ಈ ಗಿಡಗಳು ನೋಡಿ ಎಷ್ಟೆಲ್ಲ ಗಿಡಗಳಿದಾವೆ. ಇದು ಅಷ್ಟೇ ಶೋ ಗಿಡ. ಮತ್ತೆ ದಾಳಿಂಬೆ ಗಿಡನೂ ಹಾಕೊಂಡಿದ್ದಾರೆ. ಈ ದಾಳಿಂಬೆ ಗಿಡನ ತಗೊಂಬಂದಿರೋದ ಸಿರಿ, ಅದನ್ನೇ ಹಾಗೆ ಬೆಳೆಸ್ಕೊಂಡಿರೋದು, ಬೀಜದಿಂದ ಹಾಕಿ ಬೆಳೆಸ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಲ್ಲಿ ಸ್ಪೇಸಸ್ ಸ್ಪೇಸ್ ಇಲ್ಲ ಅಂದ್ರೆ ಇವ್ರಿಗೆ ನಾರ್ಮಲ್ ಆಗಿ ಮಣ್ಣು ಒಳಗಡೆ ಹಾಕಿ ಬೆಳೆಸೋದಕ್ಕೆ ಜಾಗ ಇಲ್ಲ. ಆದ್ರೂ ಪಾಟ್ಸ್ನೆಲ್ಲ ಇಟ್ಕೊಂಡು ಇಷ್ಟೆಲ್ಲ ಬೆಳೆಸ್ಕೊಂಡಿದ್ದಾರೆ. ನಮ್ಮಕ್ಕಂಗೆ ತುಂಬಾ ಇಂಟ್ರೆಸ್ಟು, ನಂಗೆ ಸ್ವಲ್ಪ ಜಾಗ ಇದ್ದಿದ್ರೆ ಎಷ್ಟೊಂದು ಗಿಡಗಳು ಬೆಳೆಸ್ಬೋದಿತ್ತು ಅಂತ ಹೇಳ್ತಾನೆ ಇರ್ತಾರೆ. ನಮ್ಮನೆ ಹತ್ರ ಜಾಗ ಇದೆ, ಬಟ್ ನನಗೆ ಬೆಳೆಸೋಕ್ಕೆ ಇಂಟ್ರೆಸ್ಟ್ ಇದೆ, ಬಟ್ ಕಷ್ಟ ಅಂತ ಅಂದ್ಬಿಟ್ಟು ನಾನು ಬೆಳೆಸ್ತಾ ಇಲ್ಲ. ಬಟ್ ಇವ್ರಿಗೆ ಜಾಗ ಇಲ್ಲ, ಆದರೂ ಇವಳಿಗೆ ಇಂಟ್ರೆಸ್ಟ್ ಜಾಸ್ತಿ, ಹಾಗಾಗಿ ಇಷ್ಟೆಲ್ಲ ಗಿಡಗಳು ಬೆಳೆಸ್ಕೊಂಡಿದ್ದಾಳೆ. ಇದು ಒಂಥರ ಶುಗರ್ ಸೊಪ್ಪು ಅಂತ ಕರೀತಾರೇನೋ ಇದನ್ನ, ಮೇ ಬಿ ನಂಗೆ ಅಷ್ಟು ಕ್ಲಾರಿಟಿಯಾಗಿ ಗೊತ್ತಿಲ್ಲ. ಇದು ಅಷ್ಟೇ. ಮತ್ತು ಇದು ನಂದಿವರ್ಣ ಹೂವು, ಒಂದು ಒಂದು ದಳ ಬಿಡುವಂತಹ ನಂದಿವರ್ಣ ಹೂವು. ನೋಡಿ, ಸ್ವಲ್ಪ ಹೂವು ಆಗಿದೆ, ಎಲ್ಲ ಮೊಗ್ಗುಗಳಿದ್ದಾವೆ. ಮಳೆಗಾಲ ಅಲ್ವಾ, ಅದರಲ್ಲಿ ಕೋತಿಗಳೆಲ್ಲ ಬಂದು ಕಿತ್ತಾಕ್ತಾ ಇರುತ್ತೆ. ಆದರೂ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇಲ್ಲಿ ತುಂಬ ಖುಷಿ ಪಡುವಂಥದ್ದು ಅಥವಾ ಒಂದು ತುಂಬ ಚೆನ್ನಾಗಿರುವಂಥ ಒಂದು ಗಿಡ ಅಂದರೆ ಇದು ಎಲೆ ಗಿಡ. ನೋಡಿ, ವೀಳ್ಯದೆಲೆ ಎಷ್ಟು ಚೆನ್ನಾಗಿದೆ. ಫುಲ್ಲು ಎಲೆಗಳು, ತುಂಬ ಎಲೆಗಳಿದ್ದಾವೆ, ಗಿಡ ತುಂಬ ಎಲೆಗಳಿದ್ದಾವೆ. ಬಳ್ಳಿ ಬಳ್ಳಿಗೂ ಎಲೆಗಳು ಬಿಟ್ಟಿದೆ, ಒಳ್ಳೆ ಬಳ್ಳಿ ಬಂದಿದೆ. ಮತ್ತು ಇದನ್ನ ಹಾಕಿರೋದು ನೆಲದಲ್ಲಂತೂ ಅಲ್ಲ, ನಿಜವಾಗ್ಲೂ ನೋಡಿ ಎಲ್ಲ ಹಾಕಿದ್ದಾರೆ ಅಂತ. ಒಂದು ಬಕೆಟ್ ಇಟ್ಟು ಬಕೆಟಲ್ಲಿ ಹಾಕಿರುವಂಥದ್ದು ಕಾಣಿಸ್ತಾ ಇದೆ ಅನ್ಕೋತೀನಿ.
ನೋಡಿ, ಬಕೆಟಲ್ಲಿ ಇಟ್ಟಿರೋದು. ಇದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಎಲೆಗಳು. ನೋಡಿ, ಅಲ್ಲಿ ತನಕ ಹೋಗಿದೆ ಅಂಬು. ಕಂಪ್ಲೀಟ್ ಫೋಕಸ್ ಮಾಡಿ, ಅಲ್ಲಿ ತನಕ ಹೋಗಿದೆ. ಎಲೆ ಮಾತ್ರ ತುಂಬ ಟೇಸ್ಟಿಯಾಗೂ ಇರುತ್ತೆ. ಮತ್ತು ಇದು ಕಸ್ತೂರಿ ವೀಳ್ಯದೆಲೆ ಅಲ್ಲ, ಮೈಸೂರು ಎಲೆ ಅಲ್ಲ, ಇದು ನಾರ್ಮಲ್ ನಮ್ಮ ಲೋಕಲ್ ಎಲೆನೇ. ನಾರ್ಮಲಾಗಿ ಕಸರೆ ಇರಲ್ಲ, ಏನಿಲ್ಲ. ವೀಳ್ಯದೆಲೆ ಊಟ ಆದಮೇಲೆ ವೀಳ್ಯದೆಲೆ ಪೂಜೆ ಮಾಡೋಕ್ಕೆಲ್ಲ ಆರಾಮಾಗಿ ಮನೆ ಹತ್ರನೇ ಹಾಕ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಈ ಗಿಡ ಇದು. ಮತ್ತು ಈ ಕಡೆ ಬಂದರೆ ಇಲ್ಲಿ ಒಂದು ಜನರಲ್ ವಾಶ್ರೂಮ್ ಬರುತ್ತೆ. ಮನೆಗೆ ಲೆಫ್ಟ್ ಸೈಡು ಜನರಲ್ ವಾಶ್ರೂಮ್ ಒಂದು ನಾರ್ಮಲ್ ಆಗಿ. ಮತ್ತೆ ಇದು ಸ್ಟೇರ್ ಕೇಸ್ ಮನೆ ಮೇಲೆ ಹೋಗೋಕ್ಕೆ. ಮತ್ತೆ ಇಲ್ಲಿ ಸ್ವಲ್ಪ ಸ ಜಾಗ ಇದೆ, ಏನಾದರೂ ನಾವು ಇಟ್ಕೊಳ್ಳೋಂಥ ವಸ್ತುಗಳನ್ನು ನಾವು ಇಲ್ಲಿ ಇಟ್ಕೊಳ್ಳೋಕ್ಕೆ. ಈಗ ಮನೆ ಒಳಗಡೆ ಹೋಗೋಣ. ಮನೆ ಒಳಗಡೆ ಹೋಗೋಕ್ಕೆ ಮುಂಚೆ ಮನೆ ಎಂಟ್ರೆನ್ಸ್ನ ನೋಡೋಣ. ನೋಡಿ, ಇದೇ ಮನೆಯ ಎಂಟ್ರೆನ್ಸ್ ಡೋರ್. ಮನೆ ಎಂಟ್ರೆನ್ಸ್ ಡೋರ್ ಇದು. ಇದರಿಂದ ಒಳಗಡೆ ಹೋಗುವಂಥದ್ದು. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ನೋಡೋಣ. ಇಲ್ಲಿ ಬಂದಿದ ತಕ್ಷಣ ಡೋರ್ ಓಪನ್ ಆಗಿದ ತಕ್ಷಣ ನೋಡಿ ಇದೊಂದನ್ನ ಹಾಕೊಂಡಿದ್ದಾರೆ ನಮ್ಮಕ್ಕ. ಇದು ಚೆನ್ನಾಗಿದೆ, ಸೌಂಡು ಚೆನ್ನಾಗಿ ಬರುತ್ತೆ, ಹಾಗೆ ನೋಡೋದಕ್ಕೂ ಒಂಥರ ಎಲಿಗೆಂಟ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಇದೊಂದು ಸ್ಟಾರ್ಟಿಂಗು. ಹಾಗೆ ಇದು ಹಾಲ್, ಲಿವಿಂಗ್ ಏರಿಯಾ ಹಾಲ್. ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ. ಇನ್ನ ದೊಡ್ಡ ದೊಡ್ಡ ಮನೆಗಳಿರ್ಬೋದು, ಬಟ್ ಆದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೆ ಇಷ್ಟು ಮನೆ ಕಟ್ಟೋದೇ ತುಂಬಾ ತುಂಬಾ ದೊಡ್ಡ ವಿಚಾರ. ಆಮೇಲೆ ಪ್ರತಿಯೊಬ್ಬರು ಮನುಷ್ಯನಿಗೂ ಒಂದು ಮನೆ ಕಟ್ಟಬೇಕು ನಮ್ಮ ಲೈಫ್ ಸ್ಪ್ಯಾನಲ್ಲಿ ಅಂತ ಒಂದು ಆಸೆ ಇರುತ್ತೆ. ಅದು ಇದು ನಮ್ಮಕ್ಕ ನಮ್ಮ ಭಾವನ ಒಂದು ದೊಡ್ಡ ಕನಸು ಅಂತ ಹೇಳ್ಬೋದು. ಇದನ್ನ ಕಟ್ಕೊಂಡಿದ್ದಾರೆ ಮತ್ತೆ ಹಾಗೆ ಮೇಂಟೈನ್ ಸಮೇತ ಮಾಡಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ಫೈವ್ ಇಯರ್ಸ್ ಆಗ್ತಾ ಇದೆ ಈ ಮನೆನ ಕಟ್ಟಿ. ಫೈವ್ ಇಯರ್ಸ್ ಆಗಿದೆ ಅಂತ ಅನ್ಸೋದೇ ಇಲ್ಲ, ಯಾಕೆಂದ್ರೆ ಎಲ್ಲೂ ಅಷ್ಟೇ ಒಂದು ಮಾರ್ಕ್ ಇಲ್ಲ. ಆವತ್ತು ಏನ್ ಪೇಂಟ್ ಮಾಡಿಸಿದ್ರು ಸೇಮ್ ಅದೇ ಪೇಂಟು, ಮತ್ತೆ ಯಾವಾಗೂ ಪೇಂಟ್ನ ರಿಪ್ಲೇಸ್ ಮಾಡೇ ಇಲ್ಲ, ರಿಪ್ಲೇಸ್ ಮಾಡಿಲ್ಲ, ಹಾಗೆ ಮೇಂಟೈನ್ ಮಾಡಿದ್ದಾರೆ ನಮ್ಮಕ್ಕ. ನೋಡಿ ಎಷ್ಟೆಲ್ಲ ಕ್ರಿಯೇಟಿವ್ ಆಗಿ ಏನೇನೋ ಹಾಕೊಂಡಿದ್ದಾರೆ. ಇದು ಈ ಪ್ರಾಡಕ್ಟ್ನ ನಮ್ಮಕ್ಕ ಮಿಶೋಯಿಂದ ತಗೊಂಡಿರೋದಂತೆ. ತುಂಬ ಚೆನ್ನಾಗಿದೆ, ತುಂಬ ಕಡಿಮೆ ರೇಟ್ಗೆ ತುಂಬ ಚೆನ್ನಾಗಿರುವಂತಹ ಪ್ರಾಡಕ್ಟ್ಸು ಮಿಶೋಲ್ಲಿ ಸಿಗುತ್ತೆ. ಮತ್ತೆ ನೋಡಿ ಇದು ಹಾಲ್, ಹಾಲ್ ಕಂಪ್ಲೀಟ್ ಒಂದು ಲುಕ್ನ ನೋಡ್ಕೊಂಬನ್ನಿ. ನಿಧಾನ ನಿಧಾನ
ನಮ್ಮ ಅಕ್ಕನ ಅದೇ ಬಿಸ್ನೆಸ್ ಮನೆ ಒಳಗಡೆ. ಅವರು ಎಲ್ಲರೂ ಕಳಿಸಿದ್ಮೇಲೆ ಇನ್ನೇನು ಮಾಡ್ತಾರೆ ಕೂತ್ಕೊಂಡು, ಅದಕ್ಕೆ ಬಟ್ಟೆ ಒಗಿತಾರೆ.
ಮಾತಾಡ್ತಾರೆ.
ಟೈಮ್ ಪಾಸ್ ಆಗ್ಬೇಕು.
ಮತ್ತೆ ನಮ್ಮ ಅಕ್ಕ ಟೈಲರ್ ಆಗಿರೋದ್ರಿಂದ ನೋಡಿ ಒಂದು ಸ್ವಂತ ಮಿಷಿನ್ನ ಇಟ್ಕೊಂಡಿದ್ದಾರೆ. ಇದೆಲ್ಲ ಗಾರ್ಮೆಂಟ್ಸ್ ಅಲ್ಲಿ ಹೊಲಿಯುವಂಥ ಮಿಷಿನ್, ದೊಡ್ಡ ಮಿಷಿನ್ ಅಂತ ಕರೀತಾರೆ ಅಥವಾ ಪವರ್ ಮಿಷಿನ್ ಅಂತ ಕರೀತಾರೆ ಇದನ್ನ. ಇದನ್ನು ತಗೊಂಡಿದ್ದಾರೆ. ಇದು ಯಾವಾಗಲೂ ಇಲ್ಲೇ ಇರುತ್ತೆ ಅಥವಾ ಆ ಕಡೆ ಸ್ಪೇಸ್ ಇರೋ ಜಾಗದಲ್ಲಿ ಅದನ್ನ ತಳ್ತಾರೆ. ಮತ್ತೆ ಇದನ್ನೆಲ್ಲ ಅಕ್ಕ ಮತ್ತೆ ಸಾರಿ ಬಾವ ಮತ್ತೆ ಸಿರಿ ಇಬ್ರು ಕೆಲಸ, ನಮ್ಮ ಸಿರಿ ಸ್ಕೂಲ್ಗೆ ಹೋದ್ಮೇಲೆ ನಮ್ಮ ಬಾವ ಕೆಲ್ಸಕ್ಕೆ ಹೋದ್ಮೇಲೆ ನಮ್ಮ ಅಕ್ಕಗೆ ನೀನೇನು ಕೆಲಸ ಇಲ್ಲ ಅಂತ ಅಂದ್ಬಿಟ್ಟು ಈ ಕೆಲಸನ ಇಟ್ಕೊಂಡಿದ್ದಾರೆ. ಹಾಗೆ ಮನೆ ಮೇಂಟೆನೆನ್ಸು, ಅದ್ರ ಜೊತೆ ಬಟ್ಟೆ ಹೊಲಿಯುವಂಥದ್ದು, ಹಾಗೆ ನಮ್ಮ ಸಿರಿನ ಪಿಕಪ್ ಡ್ರಾಪ್ ಎರಡೂ ನಮ್ಮ ಅಕ್ಕನೇ ಮಾಡ್ತಾರೆ. ಆದರೂ ಇಷ್ಟೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡಿದ್ದಾರೆ, ಅದಕ್ಕೊಂದು ಖುಷಿ. ಹಾಗೆ ನೋಡಿ ಡೆಕೋರೇಟಿವ್ ಆಗಿ ಇಲ್ಲಿ ನೋಡಿ ಈ ಕರ್ಟನ್ಸ್ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಮತ್ತೆ ಮನೆಗೆ ತುಂಬ ಒಂಥರ ಎಲಿಗೆಂಟ್ ಲುಕ್ ಕೊಡ್ತಾ ಇದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಲುಕ್ ಕೊಡ್ತಾ ಇದೆ. ಒಂಥರ ಇದು ಗೋಲ್ಡ್ ಕಲರ್ ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಸ್ವಲ್ಪ ಖಾಲಿ ಜಾಗ ಇರೋದ್ರಿಂದ ಇದನ್ನ ಹಾರ್ಟ್ ಶೇಪ್ ಒಂದು ಪಿಲ್ಲೋನ ಹಾಕಿದ್ದಾರೆ. ಇದು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ನಮ್ಮ ಸಿರಿ ಫೋಟೋ, ಚಿಕ್ಕ ಮಗು ಇದ್ದಾಗ ನಮ್ಮಲ್ಲಿ ಕಿವಿ ದ್ಯಾರ ಮಾಡ್ತಾರೆ, ಆ ಟೈಮಲ್ಲಿ ಅವಳಿಗೆ ಫೋಟೋ ತೆಗೆಸ್ಬಿಟ್ಟು ಆ ಫೋಟೋನ ಹಾಕಿರುವಂಥದ್ದು. ಅದನ್ನ ಎತ್ತಿಡೋದು ಬೇಡ ಅಂತ ಅಲ್ಲೂ ಮೊಳೆ ಹೊಡೆದು ಅಲ್ಲೊಂದು ಹಾಕಿದ್ದಾರೆ. ಹಾಗೆ ಕರ್ಟನ್ಸ್ ವಿಚಾರಕ್ಕೆ ಬಂದ್ರೆ ಈ ಹಾಲಲ್ಲಿ ಎರಡು ವಿಂಡೋ ಬರುತ್ತೆ. ಇದು ಒಂದು ವಿಂಡೋ, ಹಾಗೆ ಇಲ್ಲೊಂದು ವಿಂಡೋ. ಈ ವಿಂಡೋಗಳಿಗೆ ನಾರ್ಮಲ್ ಆಗಿ ಎರಡಕ್ಕೂ ಒಂದೇ ತರ ಕರ್ಟನ್ಸ್ ಹಾಕಿದ್ದಾರೆ. ಇಲ್ಲಿ ಡಬಲ್ ಕರ್ಟನ್ಸ್ ಹಾಕಿದ್ದಾರೆ. ಇಲ್ಲಿ ಫಸ್ಟ್ ನಾರ್ಮಲ್ ಆಗಿ ಸಿಲ್ಕಿ ಒಂದು ಕರ್ಟನು, ಅದ್ರ ಮೇಲೆ ಇದು ಒಂದು ಕರ್ಟನು. ನೋಡಿ, ಇದು ನಾರ್ಮಲ್ ಆಗಿ ಇದು ಬೇಡ ಅಂತಂದಾಗ ಈ ಕರ್ಟನ್ ಅನ್ನ ಮಾತ್ರ ಹೀಗೆ ಕ್ಲೋಸ್ ಮಾಡ್ಕೊಳ್ಳೋಂಥದ್ದು. ಆಮೇಲೆ ಇಲ್ಲ ಸ್ವಲ್ಪ ನಮಗೆ ಇದು ಬೇಕು, ಸ್ಪೇಸ್ ಬೇಕು ಅಂತಂದಾಗ, ಅಂದ್ರೆ ಪ್ರೈವಸಿ ಸ್ಪೇಸ್ ಬೇಕು ಅಂದಾಗ ನಾವು ಇದನ್ನ ಕ್ಲೋಸ್ ಮಾಡ್ಕೋಬೋದು. ನೋಡಿ, ಇದ್ರ ಲುಕ್ ಹೀಗೆ ಕಾಣುತ್ತೆ, ಇದ್ರ ಲುಕ್ ಹೀಗೆ ಕಾಣುತ್ತೆ. ಹಾಗೆ ಅಲ್ಲಿ ಮೇಲೆ ಇರುವಂತಹ ಒಂದು ಗಡಿಯಾರ ಕಾಣಿಸ್ತಾ ಇದೆ ಅನ್ಕೋತೀನಿ. ಆ ಗಡಿಯಾರನು ಅಷ್ಟೇ ನಮ್ಮ ಅಕ್ಕ ಮಿಶೋ ಇಂದಾನೇ ತರಿಸ್ಕೊಂಡಿರೋದು. ಅದು ಆರ್ಡರ್ ಮಾಡಿದಾಗ ತುಂಬಾ ದೊಡ್ಡದಾಗಿತ್ತಂತೆ, ಹಾಗಾಗಿ ಆರ್ಡರ್ ಮಾಡಿದ್ದಾರೆ. ಅದು ಬರೋ ಅಷ್ಟರಲ್ಲಿ ಚಿಕ್ಕದಾಗಿ ಬಂದಿದೆ. ಅದು ತುಂಬಾ ಚೆನ್ನಾಗಿದೆ ಅಂತ ಅಲ್ಲಿ ಮೇಲೆ ಹಾಕೊಂಡಿದ್ದಾರೆ. ಮತ್ತೆ ಇಲ್ಲಿ ಬಂದ್ರೆ ಬಾಬಾ ಫೋಟೋ. ನಮ್ಮ ಬಾಬಾ ಫ್ರೆಂಡು ಇವ್ರ ಮನೆಗೆ ಏನು ಗಿಫ್ಟ್ ಕೊಡೋದು ಅಂತ ಥಿಂಕ್ ಮಾಡಿ ಇವ್ರಿಗೆ ಬಾಬಾ ಅಂದರೆ ತುಂಬ ಭಕ್ತಿ ಅಂತ ಗೊತ್ತಾಗಿ ಅವರು ಈ ಬಾಬಾ ಫೋಟೋನ ಇವ್ರಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಇಲ್ಲಂತೂ ತುಂಬ ಒಳ್ಳೆ ಫೋಟೋ ಅಂತ ಹೇಳ್ಬೋದು. ಮತ್ತು ಈ ಸ್ಪೇಸ್ಗೆ ಆ ಫೋಟೋ ತುಂಬ ಚೆನ್ನಾಗಿ ಒಪ್ಪಿದೆ, ತುಂಬ ಚೆನ್ನಾಗೂ ಕಾಣಿಸ್ತಾ ಇದೆ ನೋಡಿ.
ಆಯ್ತಾ? ಹಾಗೆ ಈ ಮನೆಗೆ ಕಂಪ್ಲೀಟ್ ಈ ಮನೆ ಲುಕ್ನ ಚೇಂಜ್ ಮಾಡಿರುವಂತಹ ಒಂದು ವಸ್ತು ಯಾವ್ದಪ್ಪ ಅಂತ ಅಂದ್ರೆ ಈ ಸೋಫಾ, ಎಲ್ ಶೇಪ್ ಸೋಫಾ. ಈ ಸೋಫಾ ಇಂದಾನೆ ಈ ಲಿವಿಂಗ್ ಏರಿಯಾಗೆ ಇಷ್ಟು ಒಳ್ಳೆ ಏನಂತ ಗ್ಲಾಮರಸ್ ಲುಕ್ ಬಂದಿರುವಂತದ್ದು ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದಕ್ಕೆ. ಅದ್ರ ಕೆಳಗಡೆ ಒಂದು ಮ್ಯಾಟ್ನ ಕೂಡ ಹಾಕೊಂಡಿದ್ದಾರೆ ನಮ್ಮಕ್ಕ. ಮಕ್ಕಳೆಲ್ಲ ಇದ್ದಾರೆ ಅಂತ ಈಗ ಸದ್ಯಕ್ಕೆ ಹಾಕಿದ್ದಾರೆ, ಡೈಲಿ ಹಾಕಲ್ಲ, ತೆಗೆದ್ಬಿಡ್ತಾರೆ. ಇಲ್ಲಿ ಒಂದು ಇದಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಟೀಪಾಯ್ ಇದೆ, ಅದು ಗ್ಲಾಸ್ ಟೀಪಾಯ್, ಅದನ್ನ ಸೈಡ್ಗೆ ಹಾಕಿದ್ದಾರೆ. ಮಕ್ಕಳೆಲ್ಲ ಓಡಾಡ್ತಿರ್ತಾರೆ, ತಗಲ್ಸ್ಕೋತಾರೆ ಅನ್ನೋ ಒಂದು ರೀಸನ್ಗೆ. ನೋಡಿ ಈ ಸೋಫಾನು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲ್ ಎಲ್ ಶೇಪ್ ಸೋಫಾ. ಇದನ್ನು ಅಷ್ಟೇ ಅವರು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡಿರುವಂತಹ ಸೋಫಾ ಇದು. ಈ ಪಿಲ್ಲೋಸ್ ಎಲ್ಲ ಇದೆಲ್ಲ ಇದರಲ್ಲಿ ಏನೇನಾಗಿ ಒಂದ್ ಸ್ವಲ್ಪ ಡಿಸೈನ್ ಡಿಸೈನ್ ಆಗಿ ಕಾಣಿಸ್ತಿದ್ಯಲ್ಲ, ಇದೆಲ್ಲ ನಮ್ಮ ಅಕ್ಕ ಸೆಲೆಕ್ಷನ್ಸ್. ಯಾಕಂದ್ರೆ ಇದೆಲ್ಲ ನಮ್ಮ ಅಕ್ಕನೇ ತಗೊಂಡ್ ಬಂದು ಇಟ್ಟಿರುವಂಥದ್ದು. ನಮ್ಮ ಭಾವ ಅದ್ರದ್ದೆಲ್ಲ ತಲೆನೇ ಕೆಡ್ಸ್ಕೊಳ್ಳಲ್ಲ, ನಮ್ಮ ಅಕ್ಕ ಮಾತ್ರ ಇಂಥದನ್ನೆಲ್ಲ ತಗೊಂಬಂದು ತಗೊಂಬಂದು ಮನೆಗೆ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ಒಂದು ರೀಸನ್ಗೆ ತುಂಬಿಸ್ಕೋತಾ ಇರ್ತಾರೆ. ಮತ್ತೆ ಎಲ್ಲಾರ ಮನೆಯಲ್ಲೂ ನಾರ್ಮಲ್ ಆಗಿ ಈ ಕುದುರೆ ಫೋಟೋ ಇರಬೇಕು ಅನ್ನೋ ಒಂದು ರೀಸನ್ಗೆ ಅಕ್ಕ ಮನೇಲಿ ಹಳೆ ಮನೇಲೂ ಇತ್ತು, ಮತ್ತೆ ಈ ಹೊಸ ಮನೆಗೂ ಈ ಫೋಟೋನ ಇಟ್ಕೊಂಡಿದ್ದಾರೆ. ಇದೇ ದಿಕ್ಕಲ್ಲಿ ಇರಬೇಕು ಅನ್ನೋದು ರೀಸನ್ಗೆ ಈ ಫೋಟೋ ಒಂದು ಇಲ್ಲೇ ಇಟ್ಕೊಂಡಿದ್ದಾರೆ. ಮತ್ತು ಇದು ಅಷ್ಟೇ ಪಿಲ್ಲೋಸು ಇದಕ್ಕೆಲ್ಲ ಸಖತ್ ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಕುತ್ಕೊಳ್ಳೋಕ್ಕೂ ಅಷ್ಟೇ ನಾರ್ಮಲಾಗಿ ರಿಲ್ಯಾಕ್ಸ್ ಆಗೋಕ್ಕೂ ತುಂಬ ಚೆನ್ನಾಗಿದೆ ಹಾಲು. ಮತ್ತು ಈ ಕಡೆ ಬಂದರೆ ಟಿ ವಿ ಕ್ಯಾಬಿನೆಟು. ಇವರು ವುಡ್ ವರ್ಕ್ನ ಸಾಧ್ಯವಾದಷ್ಟು ಕಡಿಮೆ ಮಾಡಿಸ್ಬೇಕು ಅನ್ನೋ ಒಂದು ರೀಸನ್ಗೆ ಫಸ್ಟೇ ಅಂದರೆ ಮನೆ ಕಟ್ಟ ಟೈಮಲ್ಲೇ ಈ ಪೇಂಟ್ನ ಮಾಡಿಸ್ಬಿಟ್ಟಿದ್ರು. ಅಂದರೆ ನೋಡಿ ಈ ಫ್ಲವರ್ ಫ್ಲವರ್ ಪೇಂಟ್ ಇದೆಯಲ್ವಾ, ಈ ಇದನ್ನು ಫಸ್ಟೇ ಮಾಡಿಸ್ಕೊಂಡಿದ್ರು. ಈ ಕ್ಯಾಬಿನೆಟ್ ಮಾತ್ರ ಮತ್ತೆ ಮಾಡಿಸ್ಕೊಂಡಿದ್ದು. ಅಲ್ಲಿ ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ನಮ್ಮ ಸಿರಿ ಫೋಟೋನ ಹಾಕೊಂಡಿದ್ದಾರೆ, ಇಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಮತ್ತು ಇಲ್ಲಿ ಒಂದು T V, normal T V, ಇದು ಗೋಡೆಗೆ ಫಿಕ್ಸ್ ಆಗಿದೆ, ಇಲ್ಲಿ ಯಾವುದೇ ವುಡ್ ವರ್ಕ್ ಇಲ್ಲ. ಅದಕ್ಕೆ ಮ್ಯಾಚ್ ಆಗೋ ಥರ ಇಲ್ಲಿ ಒಂದು ಸಿಂಪಲ್ ಆಗಿ ಮತ್ತು ತುಂಬ ರಾಯಲ್ ಲುಕ್ ಆಗಿ ಒಂದು ಸ್ಮಾಲ್ ಆಗಿರುವಂತಹ ಕಬೋರ್ಡಿಂಗ್ ಏರಿಯಾ ಅಂತ ಮಾಡಿಸ್ಕೊಂಡಿದ್ದಾರೆ. ಟಿ ವಿ ಸ್ಟ್ಯಾಂಡ್ಗೆ ಕಬೋರ್ಡಿಂಗ್ ಏರಿಯಾ. ಮತ್ತೆ ಇದೆಲ್ಲ ನಮ್ಮ ಸಿರಿ ಮಾಡಿರುವಂಥದ್ದು. ಕ್ರಿಯೇಟಿವ್ ಆಗಿ ಅವಳಿಗೆ ಫ್ರೀ ಟೈಮಲ್ಲಿ ಏನೇನೆಲ್ಲ ಮಾಡ್ಬೋದೋ ಇದನ್ನೆಲ್ಲ ಬಾಟಲ್ಸ್ ಎಲ್ಲ ವೇಸ್ಟ್ ಆಗಿರುತ್ತಲ್ವಾ, ಆ ಬಾಟಲ್ಸಲ್ಲಿ ಅವಳು ಮಾಡಿದಾಳೆ. ಇದು ನೋಡಿ, ಇದು ಅಷ್ಟೇ, ಇನ್ನು ತುಂಬ ಇದ್ದಾವೆ, ಬಟ್ ಇಲ್ಲಿ ಇಟ್ಟಿರೋದು ಎರಡೇ.
ಇದು ಅಷ್ಟೇ, ಇದು ಯಾರೋ ಗಿಫ್ಟ್ ಕೊಟ್ಟಿರುವಂಥದ್ದು. ವಾಸ್ತು ಗಿಡ ಅಂತ ಕರಿತೀವಲ್ವ ನಾವು ಇದನ್ನ. ಇದನ್ನ ನಾವಾಗ ನಾವೇ ತಗೋಬಾರ್ದಂತೆ, ಯಾರಾದರೂ ಕೊಡಬೇಕು. ಇವ್ರಿಗೂ ಯಾರೋ ಗಿಫ್ಟ್ ಕೊಟ್ಟಿದ್ದಾರೆ, ಅದನ್ನು ಅಲ್ಲಿ ಇಟ್ಕೊಂಡಿದ್ದಾರೆ. ಇದು ತುಂಬ ಚೆನ್ನಾಗಿ ಬೆಳೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಇದನ್ನ ಚೆನ್ನಾಗಿ ಬೆಳೆದ್ರೆ ಮನೆ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಇದು ಟಿ ವಿ ಕ್ಯಾಬಿನೆಟ್. ಇದೆಲ್ಲ ಮಕ್ಳಿರೋದ್ರಿಂದ ಇದನ್ನ ಸದ್ಯಕ್ಕೆ ಇಲ್ಲಿದೆ, ಬಟ್ ಅಲ್ಲಿರಲ್ಲ ಯಾವಾಗ್ಲೂ. ಇದು ಏರಿಯಾ. ಮತ್ತೆ ಇಲ್ಲೂ ಅಷ್ಟೇ ಒಂದು ಗ್ಲಾಸ್ ಫಿಟ್ ಮಾಡಬೇಕು ಅನ್ನೋದು ಒಂದು ಇತ್ತು, ಬಟ್ ಓಪನ್ ಸ್ಪೇಸೇ ಬಿಟ್ಟಿದ್ದಾರೆ ಸದ್ಯಕ್ಕೆ. ಯಾವ್ದಾದ್ರು ಹೂ ಕುಂಡನ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಈ ಪಿಲ್ಲೋಸ್ ಎಲ್ಲ ಎಲ್ಲಿ ತಗೊಂಡಿದ್ದು ಸಿರಿ?
ಮೀಶೋ.
ಇದು ಎಲ್ಲ ಮಿಶಾಲ್ ಅಂತ ತಗೊಂಡಿದ್ದು ನೋಡಿ. ಫೈವ್ ಇದೆ, ಫೈವ್ ಸ್ಮೈಲೀಸ್ ಇದೆ. ಇದು ತುಂಬಾ ಚೆನ್ನಾಗಿದೆ. ನಮ್ಮ ಅಣ್ಣ ಮಕ್ಕಳು ಆಲ್ಮೋಸ್ಟ್ ಇಲ್ಲೇ ಇರ್ತಾರೆ ಯಾವಾಗ್ಲೂ. ಅವ್ರಿಗೆಲ್ಲ ಆಟ ಆಡೋಕ್ಕೆ ತುಂಬಾ ಚೆನ್ನಾಗಿರುವಂಥ ಪಿಲ್ಲೋಸು. ಮತ್ತೆ ಈ ಪಿಲ್ಲೋ
ಇದ್ರ ಜೊತೆನೆ ಬಂದಿರೋದು.
ಅಂದ್ರೆ ಇದೆಲ್ಲ ಸೋಫಾ ಜೊತೆನೆ ಬಂದಿರೋದಂತೆ. ಫೋರ್ ಪಿಲ್ಲೋಸ್ ಇದೆ, ಇದೆಲ್ಲ ಸೋಫಾ ಜೊತೆನೆ ಬಂದಿರೋದು. ಸೋಫಾನು ತುಂಬಾ ಚೆನ್ನಾಗಿದೆ.
ಅಸ್ ಕವರ್ಸ್ ಮಾತ್ರ ಮೀಶೋ.
ಈ ಈ ಪಿಲ್ಲೋಸ್ ಮಾತ್ರ ಸೋಫಾ ಜೊತೆ ಬಂದಿರೋದು, ಬಟ್ ಈ ಕವರ್ಸು ಮಿಶೋಲ್ ತಗೊಂಡಿರೋದಂತೆ. ಇದು ಚೆನ್ನಾಗಿದೆ. ನಮ್ಮಕ್ಕ ಆಲ್ಮೋಸ್ಟ್ ಎಲ್ಲಾದ್ರಲ್ಲೂ ಸರ್ಚ್ ಮಾಡ್ತಾರೆ, ಯಾವ್ದ್ರಲ್ಲಿ ಕಡಿಮೆ ಇರುತ್ತೋ ಅದ್ರಲ್ಲಿ ಪ್ರಾಡಕ್ಟ್ಸ್ನ ಬೈ ಮಾಡ್ತಾರೆ. ಅದು ಒಂದು. ಮತ್ತೆ ಇದು ಕಂಪ್ಲೀಟ್ ಹಾಲ್ ಆಯಿತು. ಈಗ ಫಸ್ಟ್ ಒಂದು ನಮ್ಮ ಸಿರಿ ರೂಮ್ ನೋಡೋಣ, ಆಮೇಲೆ ನಮ್ಮ ಮಾಸ್ಟರ್ ಬೆಡ್ರೂಮ್ ಆಮೇಲೆ ನೋಡೋಣ. ನೋಡಿ, ಇಲ್ಲಿಂದ ಒಳಗಡೆ ಹೋದರೆ ಇಲ್ಲೊಂದು ಸ್ಮಾಲ್ ಏರಿಯಾ ಇದೆ. ಸ್ಮಾಲ್ ಏರಿಯಾನು ನಮ್ಮಕ್ಕ ವೇಸ್ಟ್ ಮಾಡಿಲ್ಲ. ನೋಡಿ, ಈ ಏರಿಯಾನ ನಮ್ಮಕ್ಕ ಬಟ್ಟೆ ಹೊಲಿಯೋದ್ರಿಂದ ಆ ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಳ್ಳೋಕ್ಕೆ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ. ಮತ್ತೆ ಹೀಗೆ ಹೋದ್ರೆ ಇದು ರೂಮ್, ಇದು ರೂಮ್, ಇದು ನಮ್ಮ ಸಿರಿ ರೂಮ್ ಮಾಡ್ಕೊಂಡಿದ್ದಾಳೆ. ಅಂದ್ರೆ ರೂಮ್ ನಮ್ಮ ಸಿರಿಗೆ ಇದು ಆಲ್ರೆಡಿ. ಇದು ಇದರಲ್ಲಿ ಒಂದೇ ಒಂದು ವಿಂಡೋ ಬಂದಿದೆ, ಯಾಕಂದ್ರೆ ಈ ಕಡೆ ಸ್ಪೇಸ್ ಇಲ್ಲ, ಹಾಗಾಗಿ ಒಂದೇ ವಿಂಡೋ ಬಂದಿದೆ. ಇಲ್ಲಿ ನಮ್ಮ ಅಕ್ಕ ಹಳೆ ಬೀರುನ ನಮ್ಮ ಸಿರಿ ಅಮ್ಮಂಗೆ ಕೊಟ್ಬಿಟ್ಟಿದ್ದಾರೆ. ಅವಳು ಅವಳಿಗೆ ಬೇಕಾಗಿರೋದು ಬಟ್ಟೆ ಮತ್ತೆ ಅವಳ ಬುಕ್ಸು ಎಲ್ಲಾನು ಇಲ್ಲೇ ಇಟ್ಕೊಂಡಿದ್ದಾಳೆ. ಮತ್ತೆ ಇಲ್ಲಿ ನೋಡಿ, ಇದು ಒಂದು ದಿವಾನ, ಅವಳಿಗೂ ಸಿಂಗಲ್ ಕಾಟ್ ಹಾಕಿದ್ದಾರೆ. ಹಾಗೆ ಅವಳು ಎಷ್ಟು ಬುದ್ಧಿವಂತಲಂದ್ರೆ, ಹಳೆ ಮಿಷಿನ್ ಇತ್ತು ಅಕ್ಕದು, ಅಕ್ಕದು ಹಳೆ ಮಿಷಿನ್ನ ಹತ್ರ ಹಳೆ ಮಿಷಿನ್ನ ಕೆಳಗಡೆ ಇರುವಂತಹ ಇದನ್ನ ಅಲ್ಗೆದು ಸ್ಪೇಸ್ನ ಅವಳು ಬುಕ್ಸು ಇಟ್ಕೊಂಡು ಓದೋದಕ್ಕೆ ಸ್ಟಡಿ ಟೇಬಲ್ನ ನಮಗೆ ಕನ್ವರ್ಟ್ ಮಾಡ್ಕೊಂಡಿದ್ದಾಳೆ. ಆ ಓದ್ಕೊಂಡು ಹೋಗಿ ಊಟ ಮಾಡ್ಕೊಂಬಂದು ಆರಾಮಾಗಿ ಮಲ್ಗ್ಬೋದು ಅನ್ನೋ ಒಂದು ರೀಸನಿಂದ ಇದು ಒಂದು ಸ್ಮಾಲ್ ರೂಮ್. ಇದು ಮಾಸ್ಟರ್ ಬೆಡ್ರೂಮ್ ಅಲ್ಲ, ಸ್ಮಾಲ್ ರೂಮ್. ಮತ್ತೆ ಬೇಡವಾಗಿರುವಂತಹ ಎಲ್ಲ ವಸ್ತುಗಳನ್ನು ನಮ್ಮ ಅಕ್ಕ ಮೇಲೆ ತುಂಬಿಟ್ಟಿದ್ದಾರೆ. ಎಲ್ಲ ಒಂದು ಕಾಟನ್ ಬಾಕ್ಸುಗಳಿಗೆ ಹಾಕ್ಬಿಟ್ಟು ನೀಟಾಗಿ ಮೇಲೆ ತುಂಬಿಟ್ಟಿದ್ದಾರೆ. ಇದು ಒಂದು ಸ್ಮಾಲ್ ರೂಮ್. ಮತ್ತೆ ಇದಕ್ಕೆ ಅಟ್ಯಾಚ್ ಆಗಿರುವಂತಹ ಒಂದು ವಾಶ್ರೂಮ್ ಇದೆ. ಇದು ವೆಸ್ಟರ್ನ್ ವೆಸ್ಟರ್ನ್ ಕಮೋಡ್ನ ಇಲ್ಲಿ ಹಾಕಿದ್ದಾರೆ. ಮತ್ತೆ ಶವರ್ ಎಲ್ಲ ಇದೆ ಇದ್ರೊಳಗಡೆ. ಇದು ಒಂದು ಸ್ಮಾಲ್ ಏರಿಯಾ.
ಹಾಗೆ ಹೀಗೆ ಒಳಗಡೆ ಹೋದ್ರೆ ನೋಡಿ, ಇದು ಅಷ್ಟೇ. ಇದೆಲ್ಲ ತಗೊಂಡಿದ್ದು ಸಿರಿಯಮ್ಮ?
ಇದು ಶಾಪಲ್ಲಿ.
ಇದು ಶಾಪಲ್ಲಿ, ಹೊಸಕೋಟೆ ಶಾಪಲ್ಲಿ ತಗೊಂಡಿರೋಂಥದ್ದು. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲೆಯಿಂದ ವ್ಯೂ ತೋರಿಸಿದ್ರೆ ತುಂಬಾ, ಆಚೆಯಿಂದ ಒಳಗಡೆ ಬಂದಾಗ ಒಂಥರ ಏನೋ ಡೆಕೋರೇಟಿವ್ ಆಗಿ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಇಲ್ಲಕ್ಕೆ ಚೆನ್ನಾಗಿ ಸೂಟ್ ಆಗ್ತಾ ಇದೆ ಇದು ಇದೆಲ್ಲಾನು. ನಂಗೂ ಪರ್ಸ್ನಲಿ ಇಷ್ಟ, ಬಟ್ ನನ್ನ ಮಗ ಎಲ್ಲ ಕಿತ್ತಾಕ್ತಾನೆ ಅಂತ ನಾನು ಸದ್ಯಕ್ಕೆ ನಮ್ಮ ಮನೇಲಿ ಏನೂ ಹಾಕಿಲ್ಲ. ಇದು ಈ ಕಡೆಯಿಂದ ಒಳಗಡೆ ಬಂದರೆ ಲೆಫ್ಟ್ಗೆ ಮಾಸ್ಟರ್ ಬೆಡ್ರೂಮ್, ಇಲ್ಲಿ ದೇವ್ರ ಮನೆ ಬರುತ್ತೆ. ಹಾಗೆ ಇದು ಈ ಸ್ಪೇಸ್ ಎಲ್ಲ ನಾರ್ಮಲ್ ಆಗಿ ಡೈನಿಂಗ್ ಏರಿಯಾ. ಈ ಡೈನಿಂಗ್ ಏರಿಯಾ ಆಗಲೇ ಹೇಳ್ದೆ ಅಲ್ವಾ ನಾನು, ಸೋಫಾಗೆ ಬಂದಿದೆ ಒಂದು ಟೀಪಾಯ್ ಅಂತ, ಅದನ್ನ ಸದ್ಯಕ್ಕೆ ಇಲ್ಲಿ ಇಟ್ಟಿದ್ದಾರೆ, ಯಾಕಂದ್ರೆ ಮಕ್ಳು ತೆಗೆಸ್ಕೋತಾರೆ ಅಂತ. ಇದು ಇದಿರೋದ್ರಿಂದ, ಗ್ಲಾಸ್ ಇರೋದ್ರಿಂದ. ಹಾಗೆ ಇಲ್ಲಿ ಫ್ರಿಡ್ಜು, ಹಳೆ ಮನೇಲೆ ಫ್ರಿಡ್ಜ್ ಇತ್ತು, ಅದನ್ನೇ ಕಂಟಿನ್ಯೂಷನ್ ಮಾಡ್ಕೊಂಡಿದ್ದಾರೆ. ಅದು ಹಾಳಾದ್ಮೇಲೆ ಹೊಸ ತಗೊಳ್ಳೋಣ ಅಂತ. ಹಾಗೆ ಈ ಕಡೆ ಬಂದ್ರೆ ಓಪನ್ ಕಿಚನ್. ಇದು ಓಪನ್ ಕಿಚನ್ ಕಾನ್ಸೆಪ್ಟು, ಅಂದ್ರೆ ತುಂಬಾ ಚೆನ್ನಾಗಿದೆ ಓಪನ್ ಕಿಚನ್ ಕಾನ್ಸೆಪ್ಟು. ಪರ್ಸ್ನಲಿ ನನ್ಗೆ ಓಪನ್ ಕಿಚನ್ ಕಾನ್ಸೆಪ್ಟ್ ಇಷ್ಟ ಇಲ್ಲ, ಆದ್ರೆ ಇವ್ರ ಮನೇಲಿ ಓಪನ್ ಕಿಚನ್ ಕಾನ್ಸೆಪ್ಟು ಇಷ್ಟ ಆಯ್ತು. ಯಾಕೆ ಅಂದ್ರೆ ಅಲ್ಲಿ ಗೋಡೆ ಬಂದಿದೆಯಲ್ವಾ, ಹಾಲಲ್ಲಿ ಕುತ್ಕೊಂಡಿರೋರ್ಗೆ ಕಾಣಿಸಲ್ಲ ಅದು. ಹಾಲಲ್ಲಿ ಕುತ್ಕೊಂಡಿರೋರ್ಗೆ ಕಿಚನಲ್ಲಿ ಏನ್ ಮಾಡ್ತಿದೀವಿ ಅಂತ ಕಾಣಿಸಲ್ಲ. ಹಂಗಾಗಿ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಕಿಚನ್ನು. ಅದೇನಾದ್ರೂ ಓಪನ್ ಗೋಡೆ ಆಗಿದ್ದಿದ್ರೆ ಇದು ಅಷ್ಟು ಲುಕ್ ಬರ್ತಿರ್ಲಿಲ್ಲ. ಅದು ಯಾವಾಗ ಕ್ಲೋಸ್ ಇದೆಯೋ ಇದು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದು ಓಪನ್ ಕಿಚನ್. ಇಲ್ಲಿ ಕಬೋರ್ಡ್ಸ್ ಇನ್ನ ಮಾಡಿಸ್ಕೊಂಡಿಲ್ಲ, ಮಾಡಿಸ್ಕೋಬೇಕು. ಆದ್ರೂ ಇನ್ನು ಸ್ವಲ್ಪ ದಿನ ಆದ್ಮೇಲೆ ಮಾಡಿಸ್ಕೊಳ್ಳೋಣ ಅಂತ ಮಾಡಿಸಿಲ್ಲ ಅಕ್ಕ. ಬಟ್ ಆದರೆ ಫುಲ್ಲು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾರು ಫೈವ್ ಇಯರ್ಸ್ ಆಗಿದೆ ಈ ಮನೆಗೆ ಅಂತ ಹೇಳೋದೇ ಇಲ್ಲ. ಬಟ್ ಆದರೂ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಮೇಲೆಲ್ಲ ಪಾತ್ರೆ ಎಲ್ಲ ಇಟ್ಕೊಂಡಿದ್ದಾರೆ. ಈ ಸ್ಪೇಸಲ್ಲೂ ಬೇಕಾಗಿರುವಂತಹ ಸಾಮಗ್ರಿಗಳು ಇಲ್ಲೂ ಅಷ್ಟೇ. ಈ ಸ್ಪೇಸ್, ಈ ಸ್ಪೇಸ್, ಆ ಸ್ಪೇಸ್ ಎಲ್ಲದರಲ್ಲೂ ತುಂಬಿಸ್ಬಿಟ್ಟಿದ್ದಾರೆ. ಬಟ್ ಇದನ್ನ ಮಾತ್ರ ಯಾವಾಗಲೂ ಅಕ್ಕ ಖಾಲಿ ಇಟ್ಟಿರ್ತಾರೆ, ಏಕೆಂದರೆ ಬಂದಿದ ತಕ್ಷಣ ಚೆನ್ನಾಗಿ ಕಾಣಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಸ್ಪೇಸ್ನ ಏನೂ ಇಡಲ್ಲ ಸಾಮಾನ್ಯ. ಈಗ ಅಡುಗೆ ಮಾಡ್ತಾಯಿದ್ರು, ಕಬಾಬ್ ಮಾಡ್ತಿದ್ರು, ವಿಡಿಯೋ ಶೂಟ್ ಮಾಡ್ತಾ ಇರೋದಕ್ಕೆ ಆಚೆ ಓಡೋಗ್ಬಿಟ್ಟಿದ್ದಾರೆ. ಮತ್ತೆ ಇಲ್ಲಿ ಒಂದು ನಾರ್ಮಲಾಗಿ ಎಲ್ಲ ಸಿಂಕ್ ಹತ್ರನೇ ಬರುತ್ತೆ ಎಲ್ಲರ ಮನೇಲೂ ವಾಟ್ರು ಪ್ಯೂರಿಫೈಯರು. ಇಲ್ಲಿ ಒಂದು ವಾಟರ್ ಪ್ಯೂರಿಫೈಯರು, ಇಲ್ಲೊಂದು ವಿಂಡೋ ಇದೆ. ಹಾಗೆ ಕಿಚನಲ್ಲಿ ಇಲ್ಲೂ ಒಂದು ವಿಂಡೋ ಬಂದಿದೆ. ಕಿಚನ್ ಲುಕ್ನ ಒಂದ್ಸರಿ ನೋಡ್ಕೊಂಬಂದ್ಬಿಡಿ ಕಂಪ್ಲೀಟ್. ರನ್ನಿಂಗ್ ಮಾಡಬೇಡ ಸಿರಿ, ಎರಡು ನಿಮಿಷ ಬಿಡು.
ಇದು ಕಿಚನ್ ಏರಿಯಾ ಆಯಿತು. ಹಾಗೆ ಇಲ್ಲೇ ಲೆಫ್ಟ್ಗೆ, ಕಿಚನ್ಗೆ ಲೆಫ್ಟ್ಗೆ ದೇವ್ರ ಮನೆ ಇದೆ. ಲೈಟ್ ಆನ್ ಮಾಡುವ ನೋಡಿ, ಇದು ಕಿಚನ್, ಅಯ್ಯೋ ಸಾರಿ, ದೇವ್ರ ಮನೆ, ಇದು ದೇವ್ರ ಮನೆ, ಸಾರಿ ದೇವ್ರ ಮನೆ. ಇದು ಒಂದು ಸ್ಮಾಲ್ ಸ್ಪೇಸ್, ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಅಕ್ಕ. ಆಲ್ಮೋಸ್ಟ್ ಮೇಂಟೈನ್ ಮಾಡ್ತಾರೆ ಚೆನ್ನಾಗಿ. ಇವತ್ತು ನಾನ್ ವೆಜ್ ತಿಂದಿರೋದ್ರಿಂದ ದೇವ್ರ ಮನೆಗೆ ಹೋಗಂಗಿಲ್ಲ, ಅದಕ್ಕೆ ಕ್ಲೋಸ್ ಮಾಡ್ತಿದ್ದೀನಿ. ಹಾಗೆ ಇದು ಮಾಸ್ಟರ್ ಬೆಡ್ರೂಮ್. ಹಿಂಗೆ ಹೋದರೆ ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಆಲ್ರೆಡಿ ಮಕ್ಕಳು ನಿದ್ದೆ ಮಾಡ್ತಾ ಇರೋದ್ರಿಂದ ಅವ್ರನ್ನ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ. ನನ್ನ ಮಗ ಹಾಗೆ ನಮ್ಮ ಸಾನ್ವಿ, ನಮ್ಮ ಅಣ್ಣನ ಮಗಳು ನಿದ್ದೆ ಮಾಡ್ತಾ ಇದ್ದಾರೆ, ಹಾಗಾಗಿ ಅವ್ರನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಬೇಗ ಕ್ವಿಕ್ಕಾಗಿ ಒಂದು tour ಮಾಡೋಣ. ನೋಡಿ, ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ಒಂದು ಡಬಲ್ ಕಾಟ್ ಹಾಕ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಬಂದರೆ ಈ ರೂಮ್ಗೂ ಅಷ್ಟೇ ಒಂದೇ ವಿಂಡೋ ಬಂದಿರೋದು. ಒಂದೇ ವಿಂಡೋ ಅಂದರೆ ತ್ರೀ ಮೂರು ರೆಕ್ಕೆದ ಒಂದು ವಿಂಡೋ ಬಂದಿದೆ. ಇದಕ್ಕೆ ಜಾಲರನೂ ಅಷ್ಟೇ ಒಂದೇ ವಿಂಡೋಗೆ ಹಾಕ್ಕೊಂಡಿದ್ದಾರೆ. ಒಂದು ಮಧ್ಯದ್ದು ಇದಕ್ಕೆ ರ್ಯಾಕ್ಗೆ ಹಾಕ್ಕೊಂಡಿದ್ದಾರೆ. ಆಚೆಯಿಂದ ಇದು ವ್ಯೂ ಹಿಂಗೆ ಕಾಣುತ್ತೆ. ಇದಕ್ಕೂ ಕರ್ಟನ್ಸ್ ಹಾಕ್ಬಿಟ್ರೆ ಹೊರಗಡೆದು ಏನೂ ಕಾಣಲ್ಲ. ಪ್ರೈವೇಸಿ ಬೇಕು ಅಂತಂದರೆ ಹೀಗೆ. ಮತ್ತು ಲೈಟ್ ಆನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇದು ಒಂದು ಕಬೋರ್ಡ್, ಕಬೋರ್ಡ್ನ ಹೀಗೆ ಮಾಡಿಸ್ಕೊಂಡಿದ್ದಾರೆ, ಚೆನ್ನಾಗಿದೆ. ಸ್ಲೈಡು, ಬಟ್ಟೆ ಒಳಗಡೆ ಮಡ್ಚಿಲ್ಲ, ಹಾಗಾಗಿ ಓಪನ್ ಮಾಡಲ್ಲ. ಇದು ಲಾಕ್ ಆಗಿದೆ ಆಲ್ರೆಡಿ ಇದು. ಮತ್ತೆ ಈ ಕಡೆ ಬಂದರೆ dressing table. Dressing table almost ಎಲ್ಲ ಹೆಣ್ಮಕ್ಳಿಗೂ ಬೇಕೇ ಬೇಕಲ್ವ, ಹಾಗಾಗಿ ಒಂದು ಸ್ಮಾಲ್ ಆಗಿ ಮತ್ತು ತುಂಬ ಚೆನ್ನಾಗಿರುವಂತಹ ಒಂದು ಡ್ರೆಸ್ಸಿಂಗ್ ಟೇಬಲ್ನ ಇಲ್ಲಿದೆ. ಇದು ಮಾಸ್ಟರ್ ಬೆಡ್ರೂಮ್. ಇದು ಮಾಸ್ಟರ್ ಬೆಡ್ರೂಮ್ ಆಯಿತು. ಹಾಗೆ ನೋಡಿ, ಇಲ್ಲಿ ಒಂದು ಗಿಡ ಇಟ್ಕೊಂಡಿದ್ದಾರೆ. ಇದು ಒಂದು ಪಾಟ್. ಇದು ತುಂಬ ದೊಡ್ಡದಾಗಿ ಬಂದಿತ್ತು, ತುಂಬ ದೊಡ್ಡದು ಬಂದಿತ್ತು ಇದು ಮನಿ ಪ್ಲ್ಯಾಂಟು. ಬಟ್ ಆದರೆ ಈಗ ಎಲ್ಲ ಕಟ್ ಮಾಡಿಬಿಟ್ಟು ಸ್ಮಾಲ್ ಆಗಿ ಮಾಡಿಬಿಟ್ಟಿದ್ದಾರೆ. ನೋಡಿ, ಇದರಲ್ಲಿ ಸ್ಟೋನ್ಸ್ ಇದಲ್ಲ, ಇದಕ್ಕೆಲ್ಲ ಪೇಂಟ್ ಮಾಡಿಟ್ಟಿದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕ ಮಗಳಿಬ್ಬರು ಸೇರಿಕೊಂಡು ಪೇಂಟ್ ಮಾಡಿಟ್ಟಿದ್ದಾರೆ. ಅದು ತುಂಬ ದಿನ ಆಗಿದೆ ಪೇಂಟ್ ಮಾಡಿ, ಅದಕ್ಕೆ ಅದೆಲ್ಲ ಒಂದು ಸ್ವಲ್ಪ ಹೋಗ್ತಾ ಇದೆ. ಬಟ್ ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಡೈರೆಕ್ಟಾಗಿ ನೋಡೋದಕ್ಕಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಅಷ್ಟೇ ತುಂಬ ಬಳ್ಳಿ ಬಂದಿತ್ತು, ಅದನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ. ಈಗ ತುಂಬ ಇಲ್ಲಿ ತನಕ ಬಂದಿತ್ತು, ಅದು ಕಟ್ ಮಾಡಿ ಹಿಂಗೆ ಇಟ್ಕೊಂಡಿದ್ದಾರೆ. ನಮ್ಮ ಅಕ್ಕಂಗಿನ್ನ ಏನೇನೋ ಇಡಬೇಕು ಅಂತ ಆಸೆ, ಬಟ್ ಮೇಂಟೈನ್ ಮಾಡೋಕ್ಕೆ ಕಷ್ಟ ಅನ್ನೋ ಒಂದು ರೀಸನಿಂದ ನಮ್ಮ ಅಕ್ಕ ಯಾವುದನ್ನು ಸಾಕು ಇಷ್ಟೇ, ಇದನ್ನೇ ಮೇಂಟೈನ್ ಮಾಡೋಣ ಅನ್ನೋ ಕಾನ್ಸೆಪ್ಟಲ್ಲಿ ಇವಾಗ ಇಟ್ಕೊಂಡಿದ್ದಾರೆ. ಇಲ್ಲಿಗೆ ಮನೆ ಚೆನ್ನಾಗಿ ಇಷ್ಟ ಆಗಿದ್ರೆ ನಿಮ್ಮೆಲ್ಲರಿಗೂ ಪ್ಲೀಸ್ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವಿಡಿಯೋಸ್ನ ಎಲ್ಲರೂ ಹೀಗೆ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ home tour ಇಷ್ಟೇ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಒಂದು ಕಾಮೆಂಟು, ನಿಮ್ಗೆ ಏನು ಅನಿಸುತ್ತೋ, ನಿಮ್ಮ ಓನ್ ಆಗಿರುವಂತಹ ಒಪಿನಿಯನ್ ಏನಾಗುತ್ತೋ ಅದನ್ನು ನನಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ.